ಬಿಬಿಎಂಪಿ ನ್ಯೂಸ್ ನೈನ್ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಏನು ಈ ಸರ್ಕಾರ ತಾರತಮ್ಯ ಮಾಡ್ತದೆ, ಇಡೀ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ. ಕೆಲವರಿಗೆ ಸುಣ್ಣ, ಕೆಲವರಿಗೆ ಬೆಣ್ಣೆ ಇಡ್ತಕ್ಕಂಥ ಕೆಲಸವನ್ನ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಿದೆ. ಇದೆಲ್ಲವನ್ನು ಅವರ ಗಮನಕ್ಕೆ ತಂದಿದ್ದೇವೆ. ಕೋಗಿಲು ಡೆಮಾಲಿಷನ್ ವಿಚಾರದಲ್ಲಿ ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿಶ್ವನಾಥ್ರವರು ಸತ್ಯ ಶೋಧನಾ ಸಮಿತಿಯನ್ನ ರಚನೆ ಮಾಡಿ ಅವರ ನೇತೃತ್ವದಲ್ಲಿ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳನ್ನ ಪಟ್ಟಿ ಮಾಡಿ ಅದನ್ನು ಕೂಡ ಮಾನ್ಯ ರಾಜ್ಯಪಾಲರಿಗೆ ತಲುಪಿಸುವ ಕೆಲಸವನ್ನ ಮಾಡಿದ್ದೇವೆ. ಈಗಾಗಲೇ ತಮಗೆಲ್ಲರಿಗೂ ಗೊತ್ತಿದೆ, ಸರ್ಕಾರ ಖಂಡಿತವಾಗಿಯೂ ಒಂದು ತಪ್ಪು ಮಾಡಿದೆ. ಆ ತಪ್ಪು ಏನಂತಂದ್ರೆ, ಈಗೇನಾದ್ರೂ ಈ ಅಕ್ರಮವಾಗಿ ಯಾರಾದ್ರೂ ಮನೆಗಳನ್ನ ಕಟ್ಟಿದ್ರೆ ಡೆಮಾಲಿಷನ್ ಮಾಡಿದ್ದೀರಿ. ಆ ಡೆಮಾಲಿಷನ್ ಯಾಕೆ ಮಾಡಿದ್ರಿ? ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಮಾಡಿದಿರಿ. ಹಾಗಿದ್ದ ಮೇಲೆ ಅವರು ಅಕ್ರಮ ವಾಸಿಗರು ಅಂತಂದ ನಂತರ ನೀವು ಮನೆ ಅವ್ರಿಗೆ ಇನ್ನೊಂದು ಕಡೆ ಮನೆ ಕೊಡೋದು ಅದು ತಪ್ಪಲ್ವಾ? ಇದು ಇವತ್ತು ಚರ್ಚೆ ಆಗ್ಬೇಕಾಗಿರೋದು. ಆ ಕಾರಣದಿಂದ ಅಲ್ಲಿ ಅದು ಮಾಡಿರ್ತಕ್ಕಂಥದ್ದು ಈ ಸರ್ಕಾರದ ತಪ್ಪಿದೆ ಅಂತಕ್ಕಂಥದ್ದು. ಮತ್ತೆ law and order situation totally worst ಆಗಿದೆ ಕರ್ನಾಟಕದಲ್ಲಿ ಅನ್ನೋದಕ್ಕೆ ನಿದರ್ಶನವಾಗಿ ಇವತ್ತು ಬಳ್ಳಾರಿಯಲ್ಲಿ ಏನು ಜನಾರ್ದನ ರೆಡ್ಡಿಯವರ ವಿರುದ್ಧವಾಗಿ ಷಡ್ಯಂತ್ರಗಳು ನಡೆದಿದೆ, ಅಲ್ಲಿ ರಾಜಶೇಖರ್ ಎಂಬ ವ್ಯಕ್ತಿ ಕಾಂಗ್ರೆಸ್ಸಿನ ಅವರದೇ ಕಾರ್ಯಕರ್ತನ ಕೊಲೆ ಮಾಡಿರ್ತಕ್ಕಂಥದ್ದು ಅವರ ಭರತ್ ರೆಡ್ಡಿಯವರ ಗನ್ಮ್ಯಾನ್ಗಳು. ಆದ್ರೆ ಅದು ಕೊಲೆ ಆಗಿದ್ರು ಕೂಡ ಅವರು ಯಾರನ್ನೂ ಕೂಡ ಅರೆಸ್ಟ್ ಮಾಡಿಲ್ಲ. ಅಲ್ಲಿ ಕೊಲೆಗೆ ಅರೆಸ್ಟ್ ಮಾಡದೆ ಅದೇ ಹುಬ್ಬಳ್ಳಿಯಲ್ಲಿ ಒಂದು ಹೆಣ್ಣುಮಗಳು ಅವಳ ವಿವಸ್ತ್ರಗೊಳಿಸಿದ ವಿಚಾರದಲ್ಲಿ ಆಕೆ ವಿವಸ್ತ್ರಗೊಳಿಸಿದ್ದೆ ಅವರು, ಮತ್ತೆ ಅವರ ಮೇಲೇನೆ one one nought nine case, one nought nine ಅದು ಮೊದಲು ತ್ರೀ not seven ಇತ್ತು, ಈಗ ಅದು ಒನ್ not nine ಆಗಿದೆ. ಅಂದ್ರೆ ಕೊಲೆ ಪ್ರಯತ್ನ ಅಂತ, ಕೊಲೆ ಯತ್ನ ಅಂತೇಳಿ. ಆದ್ರೆ ಆಕೆ ಏನೂ ಮಾಡದೆ ಒನ್ not nine ಇಲ್ಲಿ ಕೊಲೆ ಆದ್ರೂ ಕೂಡ ಇದುವರೆಗೂ ಅವರ ಮೇಲೆ ಕೇಸು ಇಲ್ಲ ಮತ್ತೆ ಅರೆಸ್ಟು ಇಲ್ಲ. ಎಂತ ವಿಚಿತ್ರವಾದ ಧೋರಣೆಯನ್ನ ಈ ಸರ್ಕಾರ ಹೊಂದಿದೆ ಅಂತಕ್ಕಂಥದ್ದನ್ನ ಭರತ್ ರೆಡ್ಡಿ ಅವರು ನಿಂತು ಹೇಳ್ತಾರೆ, ಐದು ನಿಮಿಷದಲ್ಲಿ ನಾನು ಜನಾರ್ದನ ರೆಡ್ಡಿ ಅವರ ಮನೆಯನ್ನೆಲ್ಲ ಸುಟ್ಟು ಬಿಸಾಕ್ತೇನೆ. ಇದು ಹೇಟ್ ಸ್ಪೀಚ್ ಅಲ್ವಾ? ಹೇಟ್ ಸ್ಪೀಚ್ ಬಿಲ್ ತಂದಿದ್ದೀರಿ, ಆದ್ರೆ ಅವರ ಮೇಲೆ ಕ್ರಮ ಯಾಕಿಲ್ಲ? ಇವತ್ತಲ್ಲ ನಾಳೆ ಆದ್ರೂ ಸರಿ ಅವರನ್ನು ಮುಗಿಸೋವರೆಗೂ ನಾನು ನಿದ್ದೆ ಮಾಡಲ್ಲ ಅಂತೇಳಿ ಒಬ್ಬ ಶಾಸಕ ಮಾತಾಡ್ತಾನಂದ್ರೆ ನೀವು ಕೇಸ್ ಹಾಕ್ಬೇಕಾ ಬೇಡ? ಈ ರೀತಿ ಅವರ ಮೇಲೆ ಕೇಸೇ ಇಲ್ಲ. ಎಫ್ I R ಹಾಕಿದ್ದೆಲ್ಲಾನು ನಮ್ಮ ಕಾರ್ಯಕರ್ತರು ನಮ್ಮ ನಾಯಕರ ಮೇಲೆ, ಅವರ ಮೇಲೆ ಏನೂ ಇಲ್ಲ. ಈ ರೀತಿ ಅವರಿಗೆ ಬೇಕಾದವರನ್ನ ಬಿಡಿಸಲಿಕ್ಕೆ ಅಥವಾ ತಪ್ಪಿಸಲಿಕ್ಕೆ ಏನ್ ಮಾಡಬೇಕು ಆ ಕೆಲಸವನ್ನು ಮಾಡ್ತಾರೆ. ಇನ್ನೊಂದು ಕಡೆ ನಮ್ಮ ಕಾರ್ಯಕರ್ತರು ಮುಖಂಡರನ್ನ ಯಾವ ರೀತಿ ಶಿಕ್ಷೆ ಕೊಡಬೇಕು ಅನ್ನೋದರ ಬಗ್ಗೆ ಯೋಚನೆ ಮಾಡ್ತಾರೆ. ಆ ರೀತಿಯ ಸರ್ಕಾರ ಮಾಡ್ತಾ ಇರ್ತಕ್ಕಂಥದ್ದು ತಪ್ಪು. ಆದ್ರಿಂದ ಹೇಟ್ ಸ್ಪೀಚ್ ಬಿಲ್ ಅನ್ನ ನೀವು ಯಾವುದೇ ಕಾರಣಕ್ಕೆ ಒಪ್ಪಬಾರದು ಅಂತಕ್ಕಂಥ ಡಿಮ್ಯಾಂಡ್ ಅನ್ನ ಹೇಳಿದ್ದೇವೆ. ಜಿಬಿಎ ಚುನಾವಣೆಗೆ ನಾವು ಯಾವಾಗಲೂ ರೆಡಿ ಇದ್ದೇವೆ. ಈಗಾಗಲೇ ನಿಮಗೆ ಗೊತ್ತಿದೆ ಯಾವ ಮಟ್ಟಕ್ಕೆ ಈ ಬೆಂಗಳೂರನ್ನ ಇವರು ಇವತ್ತು ಕಾಡಿಸಿದ್ದಾರೆ. ಮಳೆ ಬಂದ್ರೆ ಸಾಕು ಬೋಟ್ಗಳಲ್ಲಿ ಓಡಾಡ್ತಕ್ಕಂಥ ಪರಿಸ್ಥಿತಿ ಇತ್ತು, ರಸ್ತೆ ಗುಂಡಿಗಳನ್ನು ಮುಚ್ಚಲಾರದ ಪರಿಸ್ಥಿತಿ ಇತ್ತು. ಜನರಿಗೆಲ್ಲ ಗೊತ್ತಿದೆ. ಈಗ ಜನರೇ ಆ ಗುಂಡಿಗಳಲ್ಲಿ ಕಾಂಗ್ರೆಸ್ ಅನ್ನು ಹಾಕಿ ಮುಚ್ಚುವ ಕಾಲ ಬಂದಿದೆ. ನನಗನ್ನಿಸ್ತದೆ ಈ ಚುನಾವಣೆಯಲ್ಲಿ ಏನು ಕಾಂಗ್ರೆಸ್ ಗುಣಿ ಬಿದ್ದಿತ್ತಲ್ಲ, ಆ ಗುಣಿಯಲ್ಲೇ ಕಾಂಗ್ರೆಸ್ ಅನ್ನ ಜನ ಮುಚ್ಚುತ್ತಾರೆ. ಭಾರತೀಯ ಜನತಾ ಪಕ್ಷ ಚುನಾವಣೆ ಮಾಡಲಿಕ್ಕೆ ಸಿದ್ಧವಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.